ಶಿಡ್ಲಘಟ್ಟದಲ್ಲಿ ಅರ್ಥಪೂರ್ಣ ಹುಟ್ಟುಹಬ್ಬ. ಯುವ ಸಮಾಜ ಸೇವಕ, ಮಾನವ ಹಕ್ಕುಗಳ ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯಾಧ್ಯಕ್ಷ ಕುಂದಲಗುರ್ಕಿ ಕೆ ಎಸ್ ಅರುಣ್ ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ. ಮಾನವ ಹಕ್ಕುಗಳು ಹಾಗೂ ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಪ್ರಸ್ತುತ ರಾಜ್ಯಾಧ್ಯಕ್ಷರಾಗಿರುವ ಕುಂದಲಗುರ್ಕಿ ಕೆ ಎಸ್ ಅರುಣ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸಮಾಜ ಸೇವಕರು ಅದ್ದೂರಿಯಾಗಿ, ಅರ್ಥಪೂರ್ಣವಾಗಿ ಆಚರಿಸಿದರು. ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಲ್ಲಿ ಅಪಾರ ಅಭಿಮಾನಿಗಳು ಬೃಹತ್ ಅಫಲ್ ಹಾರ ಹಾಕಿ ಸ್ವಾಗತಿಸಿದರು. ನಂತರ ತಮಟೆ ನಾದದೊಂದಿಗೆ ಮೆರವಣಿಗೆ ರೂಪಿಸಿಕೊಂಡು ಟಿಬಿ ರಸ್ತೆಯ ಮೂಲಕ ಸಮಾಜ ಕಲ್ಯಾಣ ಇಲಾಖೆಯ ಮುಂಭಾಗದ ವೇದಿಕೆಯವರೆಗೆ ಸಾಗಿದರು. ಅಲ್ಲಿ ಅಭಿಮಾನಿಗಳೊಂದಿಗೆ ಬೃಹತ್ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬದ ಸಂಭ್ರಮ ಹಂಚಿಕೊಂಡರು. ಕನ್ನಡದ ಖ್ಯಾತ ಗಾಯಕರು, ಮಿಮಿಕ್ರಿ ಕಲಾವಿದರು ಹಾಗೂ ಹಾಸ್ಯ ಸೇವಕರು ವೇದಿಕೆ ಹಂಚಿಕೊಂಡು ಸಂಭ್ರಮ ಹೆಚ್ಚಿಸಿದರು. ಸಂಜೆ ನಡೆದ ರಸಮಂಜರಿ ಕಾರ್ಯಕ್ರಮ ಅಭಿಮಾನಿಗಳಲ್ಲಿ ಖುಷಿ ಮೂಡಿಸಿತು. ಹುಟ್ಟುಹಬ್ಬದ ಅಂಗವಾಗಿ ಅರುಣ್ ಕುಮಾರ್ ಅವರು ತಮ್ಮ ಅಭಿಮಾನಿಗಳೊಂದಿಗೆ ಸೇರಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೈಗೊಂಡರು.
ಇರಲಿ ಇರಲಿ ಹರ್ಷ ಹರ್ಷ.
ಧನ್ಯವಾದಗಳು, ಅಭಿನಂದನೆ.
ಪ್ರಕಾಶ್. ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಮೈಸೂರು ಹೊಸ ಬೆಳಕೊಂದು.
ನಗರದ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ರೋಗಿಗಳಿಗೆ ಹಣ್ಣು, ಹಂಪಲು, ಬ್ರೆಡ್ ವಿತರಿಸಿದರು.
ಆ ಕಾಯಕಲ್ಪಗೆ ಹೆಲ್ಪ್ಫುಲ್ ಆಗುತ್ತೆ.
ಜೊತೆಗೆ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಬುದ್ಧಿಮಾಂದ್ಯತೆ ಮಕ್ಕಳಿಗೆ ಹಾಗೂ ಅಂಧ ಮಕ್ಕಳಿಗೆ ಊಟ ನೀಡಿ ಮಾನವೀಯ ಸಂದೇಶ ನೀಡಿದರು. ವೇದಿಕೆಯ ಸಜ್ಜನ್ನು ವಿನೋದ್ ಕುಮಾರ್ ನಿರ್ವಹಿಸಿದ್ದು, ಬೆಂಗಳೂರಿನ ನಿರಾಶ್ರಿತರ ಅನಾಥಾಶ್ರಮ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಶಾಂತ್ ಚಕ್ರವರ್ತಿ, ಗದಗ್ ಗಾಯಕ ಚನ್ನಪ್ಪ, ಚಿಂತಾಮಣಿ ಅಮರ್, ಹೂಡಿ ಚಿನ್ನಿ ಮತ್ತಿತರರು ಪಾಲ್ಗೊಂಡರು. ಇದು ಸಾಮಾನ್ಯ ಹುಟ್ಟುಹಬ್ಬವಲ್ಲ, ಜನಸೇವೆಯನ್ನು ನೆನೆಸುವ ಹಬ್ಬವಾಗಿ ಈ ಕಾರ್ಯಕ್ರಮ ಬೆಳಗಿತು. ನೂರಾರು ಅಭಿಮಾನಿಗಳು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಿ ಅರುಣ್ ಕುಮಾರ್ ಅವರನ್ನು ಯುವ ಸಮಾಜ ಸೇವಕ, ರಾಜ್ಯದ ಮಾನವ ಹಕ್ಕುಗಳ ಧ್ವನಿ ಎಂದು ಕೊಂಡಾಡಿದರು.
ಭಾರತೀಯರ ಸೇವಾ ಸಮಿತಿಯ ಒಂದು ಪ್ರೀತಿಯ ಉಡುಗೊರೆಯಿಂದ ಹೊಸದಾಗಿ ನನ್ನ ಸಮಯ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ಇವತ್ತು ನನಗೆ ಒಂದು ಗಡಿಯ ಗಡಿಯಾರವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ನಾನೇನ್ ಅನ್ಕೊಂಡಿದ್ದೀನಿ ಅಣ್ಣ, ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ, ಇನ್ನಷ್ಟು ಒಂದು ಮಟ್ಟಕ್ಕೆ ನನ್ನ ಒಂದು ಸಾಧನೆ ಇಟ್ಕೊಂಡು ಹೊರಟಿದ್ದೀನಿ. ನಾವು ರಾಜಕೀಯಕ್ಕಂತೂ ಯಾವತ್ತೂ ಬರೋದಿಲ್ಲ, ನಿಮ್ಮ ಹಾಗೆ ನಾವು ಕೂಡ ಹಾಗೇನೆ. ನೀವು ಯಾವ ರೀತಿ ಸೇವೆ ಎಲ್ಲ ಮಾಡ್ಕೊಂಡು ಹೋಗ್ತೀರಿ ಅದೇ ರೀತಿಯಾಗಿ ನಾವು ಕೂಡ ಹೋಗ್ತೀವಿ. ನನ್ನ ಸಮಯ ಇದು ಎರಡನೇ ಭಾಗ ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮ್ಮ ಎಲ್ಲ ಈ ಒಂದು ಗಡಿಯಾರ ಕೊಟ್ಟು ನಮ್ಮ ಹೃತ್ಪೂರ್ವಕ ವಿಶೇಷವಾಗಿ ತಮ್ಮಲ್ಲಿ ಒಂದು ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೇನೆ. ತುಂಬಾ thank you ಅಮರಣ್ಣ. ನನ್ನ ಎಲ್ಲ ಬಿ ಎಸ್ ಎಸ್ ಹಾಗೂ ನನ್ನ ಇನ್ನೊಬ್ಬ ಸಹೋದರ ಶ್ರೀಕಾಂತ್ ಅವರು ಇರ್ಬೋದು, ಅವರು ಕೂಡ ನನ್ನ ಹಳೆಯ ಸ್ನೇಹಿತರು. ಹಾಗೆ ಯುವ ಶಕ್ತಿ ಸುರೇಶ್ ಅವರು ಮತ್ತೆ ಆದಿನಪ್ಪ ಯಾದವ್ ಅವರು, ಹಾಗೆ ನನ್ನ ಹಾಗೆ ಸಂಜಯ್ ಅವರು, ವಿಶೇಷವಾಗಿ ನನ್ನ ಒಬ್ಬ ಹಿರಿಯ ಅಣ್ಣ ವೇದಿಕೆ ಮೇಲಿದ್ದಾರೆ. ಬಹುಶಃ ನನ್ನ ಲಾಕ್ ಡೌನ್ ಟೈಮ್ ಅಲ್ಲಿ ಒಂದಷ್ಟು ಮದುವೆ ಮಾಡ್ಲಿಕ್ಕೆ ಸಹಕಾರ ಮಾಡಿಕೊಟ್ಟರು ನಮ್ಮ ಮಂಜಣ್ಣ. ದಯವಿಟ್ಟು ಸ್ವಲ್ಪ ಮುಂದೆ ಬರ್ಬೇಕು, ಯಾಕೆ ನಾನು ಇರ್ತಕ್ಕಂಥ ನೇರ ಹೇಳ್ಬೇಕು. ಲಾಕ್ ಡೌನ್ ಟೈಮ್ ಅಲ್ಲಿ ಬಹುಶಃ ನಿಮ್ಗೆಲ್ಲ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ನನ್ನ ವಿವಾಹಕ್ಕೆ ಬುನಾದಿಯನ್ನ ಮುಂದೆ ನಿಂತು ಕಾರ್ಯಕ್ರಮನ ನಡೆಸ್ಕೊಟ್ಟಂತ ನನ್ನ ಅಣ್ಣ ಕೈವಾರದ ಮಂಜಣ್ಣನವರು, ಜೊತೆಗೆ ನನ್ನ ವಿಶೇಷವಾಗಿ ಇನ್ನೊಬ್ಬ ಬಾಮ ಇದ್ದಾನೆ ಸರ್, ಹೇಳ್ಬೇಕಾಗತ್ತೆ, ಚಂದ್ರು ಅಂತ, ಸ್ವಲ್ಪ ಮುಂಗೋಪಿ ಅವನು, ಆದ್ರೂ ಎಲ್ಲೋ ಒಂದ್ ಕಡೆ ಬಹಳಷ್ಟು ಅಭಿಮಾನ ಅಂತ ಕೇಳ್ತೀನಿ. ಹಾಗೆ ಇನ್ನಷ್ಟು ನನ್ನ ಈ ತಾಲೂಕಿನ ಹಲವಾರು ಏನೆಲ್ಲ ನನ್ನ ಸಹೋದರ ನನ್ನ ಸ್ನೇಹಿತರಿದ್ದಾರೆ. ನನ್ನ ಸ್ನೇಹಿತರು ನನ್ನ ಒಂದು ನೇರವಾಗಿ ಮಾತಾಡ್ತೀನಿ, ನಾನು ಅವತ್ತು ಇವತ್ತು ಚಿರಋಣಿ ಆಗಿರ್ತೀನಿ. ಬಹುಶಃ ಏನಾದ್ರೂ ಬೈದ್ರೆ ಬೈಸ್ಕೊಂಡು ಸುಮ್ಮನೆ ಇರ್ತಾರೆ, ನಾನು ಅಷ್ಟೇನೆ. ಅವ್ರ ಹತ್ರ ನಾನು ಸಂಸ್ಥಾಪಕ ಅಧ್ಯಕ್ಷನಾಗಿಲ್ಲ, ಒಬ್ಬ ಆತ್ಮೀಯ ಗೆಳೆಯನಾಗಿದ್ದೀನಿ. ನನ್ನ ಎಲ್ಲಾ ಸ್ನೇಹಿತರಿಗೂ ಅಷ್ಟೇನೆ, ನಾನು ಬೈದ್ರು ಬೈಸ್ಕೊಂಡ್ರೆ ಅವ್ರು ಬೈದ್ರೆ ನಾನು ಬೈಸ್ಕೊಳ್ತೇನೆ. ಆದ್ರೆ ಇವತ್ತು ನಾನು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಾಗಿ ನನ್ಗೆ ಬಹಳ ಸರ್ಪ್ರೈಸ್ ಕೊಟ್ಟಿರುವಂತ ಕಾರ್ಯಕ್ರಮ ಇದು ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ಅವ್ರ ಜೊತೆಗೆ ಎಂದಿಗೂ ಕೂಡ ಜೊತೆಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ನೀವು ನನ್ನ ಈ ಒಂದು ವಿಶೇಷವಾಗಿ ನನ್ನ ಆ ಸಹೋದರ ರಸಿಕರ ರಾಜ ಪ್ರಶಾಂತ್ ಚಕ್ರವರ್ತಿ ಅವರು ಹೆಣ್ಮಕ್ಕಳಿಗೆ ಆಶಾಕಿರಣ, ಅಂಧ ಮಕ್ಕಳಿಗೆ ಪ್ರೇರಣೆ, ಅನಾಥರಿಗೆ ಸೇವಕ, ಆಮೇಲೆ ಏನು ಏನ್ ಹೇಳ್ಬೇಕು ಸರ್, ಅನಾಥರಿಗೆ ಇವರು ದೇವರು. ಬಹುಶಃ ನಾವೆಲ್ಲ ಅನಾ ಅವ್ರಂತಾರೆ ಅನಾಥರು ದೇವ್ರ ಮಕ್ಕಳು ಅಂತಾರೆ, ಬಹುಶಃ ಅಲ್ಲ. ಅಂತ ಅನಾಥರನ್ನ ಆ ದೇವರಂತ ಆ ಇವರನ್ನ ಅಷ್ಟು ಮಟ್ಟಕ್ಕೆ ಅವರು ಪಾಪ ನಾವು ನೋಡ್ತೇವೆ. ಬಹುಶಃ ನಾವು ಕೂಡ ಮಾಡ್ಲಿಕ್ಕಾಗಲ್ಲ. ಬಹುಶಃ ನಮ್ಮ ಸೇವೆ ತಂದೆ ತಾಯಿ ನಾವು ಅಂತೂ ನಮ್ಮ ಜನರೇಷನ್ ಹೋಗುತ್ತೆ ಅಂತ ಕಾಣ್ತೀವಿ. ನಾವೆಲ್ಲರೂ ಹೊರಗಡೆ ಚಿಕನ್ ತಗೊಂಬಂದ್ರು ಮನೇಲಿ ನಮ್ಮ ಅಮ್ಮನೂ ನಮ್ಮ ಅಜ್ಜಿನ ಜ್ಞಾಪಕ ಬರ್ತಾರೆ ಸರ್, ಇದು ಸತ್ಯ. ಆದ್ರೂ ಒಂದೊಂದ್ಸಲ ನಾವು ಎಡು ಬಿಡ್ತೀವಿ. ನನ್ನ ತಾಯಿ ಇದ್ದಾರೆ, ಅವ್ರ ಮುಂದೆ ಹೇಳಕ್ ಮೇಲೆ ಒಂದ್ ನಿಮಿಷ ದಯವಿಟ್ಟು ಇಲ್ಲಿ ಬರ್ಬೇಕು. ನನ್ನ ಅಜ್ಜಿನೂ ಬಂದಿದ್ದಾರೆ, ಪ್ಲೀಸ್ ಬಾಮ್ಮ ಇಲ್ಲಿಗೆ. ತಾಲೂಕಿನ ಕುಂದಲಗುರ್ಕಿ ಗ್ರಾಮದವರು ಸರ್. ಸಾರಿ ಕೇಳ್ಬೇಕಂದ್ರೆ ಅವರು ಸಾಧನೆ ಇದ್ರು ಸರ್, ಅವ್ರು ಜಡ್ಜ್ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ರು. ಅದಕ್ಕೆ ನಾನು ಬಹಳ ಅವ್ರಿಗೆ ಅವರ ಎದೆಗೆ ಕಲ್ಲು ಹೊಡೆದಿದ್ದು ಸರ್, ಅದು ಮಾಡ್ಲಿಕ್ಕಾಗಿಲ್ಲ. ಅದ್ರ ರೂಪದಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ಕ್ಷಮೆ ಇರ್ಲಮ್ಮ, ನಾನು ಜಡ್ಜ್ ಆಗಿಲ್ಲ, ಅದ್ರ ರೂಪದಲ್ಲಿ ಒಂದಷ್ಟು ಜನಕ್ಕೆ ಸೇವೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಹೊರಟಿದ್ದೀನಿ, ಕ್ಷಮೆ ಇರ್ಲಿ ಅಂತ ಹೇಳಕ್ ಬಯಸ್ತಾ ಇದ್ದೇನೆ ಅಷ್ಟೇ ಸರ್.
ಆ ಇವತ್ತು ಅರುಣ್ ಕುಮಾರ್ ಹುಟ್ಟುಹಬ್ಬ ಬಹಳ ಖುಷಿಯಾಗೋದೇನಂದ್ರೆ, ನಾನು ಇಲ್ಲಿ ಇವರ ಅಧ್ಯಕ್ಷರು ಆ, ಸೇವಕರು ಅಂತ ಅನ್ಕೊಂಡ್ ಬಂದಿಲ್ಲ. ನಾನು ಅದಕ್ಕಿಂತ ಹೆಚ್ಚಾಗಿ ನನ್ನ ಒಂದು ಸಹೋದರಕ್ಕಿಂತ ಹೆಚ್ಚು ಅರುಣ್ ಅವರು. ಬಹಳ ಖುಷಿಯಾಗೋದೇನಂದ್ರೆ, ಆ ಇವತ್ತು ನನಗೆ ಎರಡು ಕಾರ್ಯಕ್ರಮ ಬಿಟ್ಟು ಯಾಕೆ ಬಂದೆ ಅಂದ್ರೆ ಅರುಣ್ ಅವ್ರಿಗೆ ಮಾತ್ರ. ಯಾಕಂದ್ರೆ ಅವ್ರಿಗಿರೋ ಒಳ್ಳೆ ಮನ್ಸು ಮತ್ತೆ ಎಲ್ಲರಿಗೂ ಒಂದು ಒಳ್ಳೆ ಆ ಒಳ್ಳೇದಾಗ್ಲಿ ಅಂತ ಬಯಸೋ ಒಂದು ಒಳ್ಳೆ ಮನ್ಸು ಅರುಣ್ ಅವ್ರಿಗೆ ನನ್ನ ಕೈಯಲ್ಲಿದೆ ಅಂತ. ಸಮಯ ನಿಮ್ ಕೈಯಲ್ಲಿಲ್ಲ ಬ್ರದರ್, ನೀವೇ ಸಮಯ ಹತ್ರ ಹೋಗ್ಬೇಕು. ಮುಂದೆ ಹೋಗಿ ಒಳ್ಳೇದಾಗ್ಲಿ, ನಿಮ್ಮ ಒಂದು ಸಂಘಟನೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ, ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅರುಣ್ ಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ನಾನು ಸೇವೆ ಮಾಡ್ಬೋದು ನೋಡಿ. ನಿಂತವ್ರು ನೋಡಿ, ನಮ್ಮ ರಾಮಚಂದ್ರಪ್ಪ ಚಿನ್ನಿ ಅಣ್ಣ ಅವರು, ನಮ್ಮ ಅರುಣ್ ಅವರು, ಅಮರ್ ಅವರು ಎಲ್ಲರೂ ಅಷ್ಟೇ ತುಂಬಾ ಬಹಳ ಸಾವಿರಾರು ಜನಕ್ಕೆ ಸಹಾಯ ಮಾಡುವಂತ ವ್ಯಕ್ತಿ ಅವರು. ಇನ್ನು ಸಾವಿರಾರಲ್ಲ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡೋ ಶಕ್ತಿ ಜಾಸ್ತಿ ಕೊಡ್ಲಿ, ಒಳ್ಳೇದಾಗ್ಲಿ. ಒನ್ಸ್ ಅಗೇನ್ ಮಹಿಳೆಯರ ಕಣ್ಮಣಿ, ಮಹಿಳೆಯರ ಆಶಾ ಕಿರಣ ಅರುಣ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.
ಅವರು ಯಾಕೆ ಹೇಳ್ತಾರೆ ಅಂದ್ರೆ ಸರ್, ಅದಕ್ಕೂ ನಾನು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸರ್. ಅಣ್ಣ, ಇದು ಸತ್ಯನೇ. ನನ್ನ ಜೊತೆ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಬಹುತೇಕ ನನ್ನ ಜೊತೆ ನಂಬ್ಕೊಂಡು ಬಹಳಷ್ಟು ಹೆಣ್ಮಕ್ಳು ಬರ್ತಾರೆ ಸರ್. ಬಹಳಷ್ಟು ವೇದಿಕೆ ನನ್ನೆಲ್ಲ ಅಕ್ಕ ಸಕ್ಕ ಅಕ್ಕ ತಂಗಿಯರ ಸಹೋದರರು. ಬಹುಶಃ ನನಗೇನೋ ಗೊತ್ತಿಲ್ಲ, ನನಗೆ ಹೆಚ್ಚಿನ ಕಾಸು ಬರೋದು ಹೆಣ್ಮಕ್ಳೇ ಸರ್. ಇದು ಸತ್ಯ, ನಾನು ಒಪ್ಕೊಳ್ತೇನೆ. ಅದು ನನ್ನ ಮನೇಲಿ ಎಲ್ಲರಿಗೂ ಗೊತ್ತಿದೆ. ಏನು ಕಾಲ್ ಮಾಡ್ತಾರೆ ಅಂತ ಅದು ಹೇಳ್ಬೇಕು ಸರ್. ನಿಮ್ಗೆ ಯಾವಾಗ ನಮ್ಮನ್ನು ತಿಳೋದು ಕಾಲ್ ಫೋನ್ ಕಾಲ್ಸು. ಇವತ್ತು ನಾನು ಇಷ್ಟು ಬಿಸಿ ಇದ್ರು ಕೂಡ ಒಂದು ಫೋನ್ ಕಾಲ್ ಬಂದಿತ್ತು ನನಗೆ. ನಾಲ್ಕು ದಿವಸ ನೀವು ಸಿಕ್ಕಿದ್ರೆ ನಾನು ಮೋಸ್ಟ್ಲಿ ಸತ್ತೋಗುವಂತ ಮೂಮೆಂಟ್, ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ ಅಂತ. ಯಾಕೆ ಅಂತ ಹೇಳ್ತೆ ಕೇಳಿ, ಒಂದು ನಂಬಿಕೆ ತಕ್ಕಂತಿದ್ರೆ ಮಾತ್ರ ಒಂದು ನಮ್ಮ ಜೊತೆ ಹೆಣ್ಮಕ್ಳು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ವಣ್ಣ? ಅಲ್ವಾ ಸರ್? ನಂಬಿಕೆ ಇಲ್ಲ ಅಂತ ಇಲ್ಲದೆ ಇರೋ ಜಾಗದಲ್ಲಿ ಯಾವ ಹೆಣ್ಮಕ್ಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ನೀವು ಯಾವಾಗ ನನ್ನ ರೇಗಿಸ್ತಿರ್ತೀರಿ ಸರ್, ನಿಮ್ಗೊಂದು ಸುಮ್ಮನೆ ನಾನು ಒಂದು ಕ- ತಮಾಷೆಗೆ ಹೇಳ್ತೀನಿ. ಬಟ್ ಹೆಣ್ಮಕ್ಳು ಅಂದ್ರೆ ಬಹಳ ನಮ್ಗೆ ನೋಡಿ, ಇವತ್ತು ನಾನು ಇಷ್ಟು ಲೈಫಲ್ಲಿ ಅವ್ರನ್ನ ಎಷ್ಟೋ ಕಾರ್ಯಕ್ರಮ ಮಾಡಿದ್ದೀನಿ, ಎಲ್ಲೆಲ್ಲಿಗೂ ಆ, ಕಾರ್ಯಕ್ರಮ ಹೋಗಿದ್ದೀವಿ. ಆರು ಗಂಟೆ ಮೇಲೆ ನಾನು ಎಲ್ಲರೂ ಎಲ್ಲೂ ಕೂಡ ಇಟ್ಕೊಳ್ಳಲ್ಲ ಸರ್. ನಾನು ಸಾವಿರ ಕೆಲಸ ಇಲ್ಲ, ಅವ್ರನ್ನ ಫಸ್ಟ್ ಕಳ್ಸೋರು ನಾನು ನಿದ್ದೆ ಮಾಡಲ್ಲ. ಇದು ನನ್ನ ಕರ್ತವ್ಯ. ಇಲ್ಲಾಂದ್ರೆ ನಾಳೆ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೂ ನಾನು ರೆಸ್ಪಾನ್ಸಿಬಲ್ ಆಗ್ತೀನಿ. ನನ್ಗೆ ಅವ್ರಿಗಿಂತ ಬಹಳ ನಾನು ಕೇರ್ಫುಲ್ ತಗೊಂಡಿರ್ತೀನಿ. ಹಾಗಾಗಿ ನನ್ನ ಜೊತೆ ತುಂಬಾ ಜನ ಹೆಣ್ಮಕ್ಳು ಇದ್ದಾರೆ ಸರ್ ಅಂತ ನಾನು ಹೇಳಕ್ಕೆ ಹೆಮ್ಮೆಯಿಂದ ಬಯಸ್ತೀನಿ ಸರ್. ಓಕೆನಾ? Thank you.
ಇಲ್ಲ, ನಾನ್ ಹೇಳೋದೇನಂದ್ರೆ, ನಾನ್ ಹೇಳಿದ್ದು ಮಹಿಳೆಯರ ಆಶಾ ಕಿರಣ, ಮಹಿಳೆಯರಿಗೆ ದಾರಿ ತೋರಿಸೋ ಒಂದು ದೊಡ್ಡ ಅಧ್ಯಕ್ಷ, ಅವ್ರಿಗೆ ಅಣ್ಣನ ಸಮಾನ ಅಣ್ಣ ಅಂತ ಹೇಳಿದ್ದು. ನೀ ತಪ್ಪು ತಿಳ್ಕೊಂಬೇಡ ಗುರು. ಹಾ
ಏನಿವತ್ತು ಕೃಷ್ಣ ಪರಮ ಯಾಕಂತಂದ್ರೆ ಇಲ್ಲ ಅಂದ್ರೆ ಏನಂದ್ರೆ ನಾವು ಒಂದ್ಸಲ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಕಾರ್ಯಕ್ರಮ ಆಗುತ್ತೆ ಸರ್, ಖಂಡಿತವಾಗ್ಲೂ ತಾವು ಬರ್ಬೇಕು.
ಫ್ರೂಟ್ಸ್ ಕೊಡುವಂಥ ಕಾರ್ಯಕ್ರಮ ಹಾಗೂ ಎರಡನೇದಾಗಿ ಅಂಧ ಮಕ್ಕಳ ಶಾಲೆಯಲ್ಲಿ ಒಂದು ಕೇಕ್ ಕತ್ತರಿಸುವಂಥ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಥಮ ಬಾರಿಗೆ ತುಂಬ ಒಳ್ಳೆ ರೀತಿಯಾಗಿ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ದೇವರವ್ರಿಗೆ ಇನ್ನೂ ಒಳ್ಳೆ ಆರೋಗ್ಯ, ಆಯುಷ್ಯ ಕೊಡಲಿ. ಇನ್ನು ಸಾಮಾಜಿಕವಾಗಿ ಅವ್ರಿಗಿನ್ನೂ ದೇವರು ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಲಿ ಅಂತ ಹೇಳಿ ನಾನು ಈ ಒಂದು ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. Thank you.
ರಾಜ್ಯ ಅಧ್ಯಕ್ಷರಾದಂಥ ಕೆ ಎಸ್ ಅರುಣ್ ಕುಮಾರ್ ಅವ್ರದ್ದು ಹುಟ್ಟುಹಬ್ಬ ಆಶಾ ಕಿರಣದಲ್ಲಿ ಹಮ್ಮಿಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೂಟ್ಸು ಹಂಪಲು ಎಲ್ಲ ಹಂಚಿಬಿಟ್ಟು ಬಂದ ಮೇಲೆ ಇಲ್ಲಿ ಕೇಕ್ ವಿತರಣೆ ಇತ್ತು. ಇದೇ ರೀತಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ನೂರು ವರ್ಷ ಆರೋಗ್ಯ ಐಶ್ವರ್ಯದಿಂದ ಇದ್ದು ಆ, ಸೇವೆಗಳು ಮಾಡಬೇಕಂತ ಈ ತಾಲೂಕದಲ್ಲಿ ಆ, ಕೋರ್ಕೊತಾ ಇದ್ದೀನಿ. ಕುಮಾರ್ ಅವ್ರದ್ದು ಬರ್ತಡೇ ಐತೆ, ರಾಜ್ಯಾಧ್ಯಕ್ಷರು.
ನಮ್ಮ ಸ್ನೇಹಿ ಸ್ನೇಹಿತರಾದಂತಹ ಕೆ ಎಸ್ ಅರುಣ್ ಕುಮಾರ್ ಅವರು ಈ ನಮ್ಮ ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಇವರುಗಳು, ನಾವೆಲ್ಲ ಸೇರಿ, ಏನೋ ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣುಗಳನ್ನು ಹಾಗೂ ಬ್ರೆಡ್ಡನ್ನು ನೀಡುವ ಮುಖಾಂತರ ಇವತ್ತು ಅವರ ಹುಟ್ಟಿದ ಹಬ್ಬ ಆಚರಣೆಯನ್ನು ಇವತ್ತು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಅಲ್ಲಿ ಮುಗಿದ ನಂತರ ಈಗ ಈ ಅಂಧ ಮಕ್ಕಳು, ಈ ಶಿಡ್ಲಘಟ್ಟ ತಾಲೂಕಿನಲ್ಲಿರುವ ಹೃದಯ ಭಾಗದಲ್ಲಿರುವ ಈ ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಬಂದು ಸಿಹಿ ಹಂಚುವ ಕಾರ್ಯಕ್ರಮವನ್ನು ಈ- ಈ ಸಂದರ್ಭದಲ್ಲಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂತಹ ಕೆ ಎಸ್ ಅರುಣ್ ಕು- ಕುಮಾರ್ ಅವರಿಗೆ ನಮ್ಮ ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಅವರ ಜ್ಞಾನ ಇನ್ನೂ ಸ್ವಲ್ಪ ಹೆಚ್ಚು ಏ, ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಎಲ್ಲರ ಈ ಸಮ್ಮುಖದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.